Hi hello welcome to my YouTube channel. ನಾನು ನಿಮ್ಮ ಗೆಳತಿ ಚೈತ್ರ ರಾಜಮೂರ್ತಿ. ಯುಗಾದಿ ಹಬ್ಬ ಹತ್ತಿರ ಬರ್ತಾ ಇದೆ. ಯುಗಾದಿ ಅಂತ ಹೇಳೋದೇ ಯುಗಾದಿ ಪದದಲ್ಲೇ ಹೇಳೋ ಹಾಗೆ ಯುಗ ಅಂದರೆ ವರ್ಷ, ಆದಿ ಅಂದರೆ ಆರಂಭ. ಈ ಆರಂಭ ಆಗ್ತಾ ಇರೋ ವರ್ಷನ ನಾವು ತುಂಬ ಸಡಗರದಿಂದ welcome ಮಾಡಬೇಕಲ್ವ. ಇದಕ್ಕೋಸ್ಕರ ನಾವು ತಳಿರು ತೋರಣನ ಕಟ್ಟಿ ಹೇಗೆ ಅಲಂಕಾರ ಮಾಡಿ ನಮ್ಮ ಯುಗಾದಿನ ಹೊಸ ವರ್ಷನ ವೆಲ್
welcome ಮಾಡಲಿಕ್ಕೋಸ್ಕರ ನಾನು ಮ್ಯಾಂಗೋ ಲೀಫಿಂದ ಹೇಗೆ ಈಸಿಯಾಗಿ ಡೆಕೋರೇಟ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈಗ ನೋಡಿ, ನಾನು ಇಷ್ಟು ಲೀಫ್ಗಳನ್ನ ತೊಗೊಂಡಿದ್ದೀನಿ. ಇದರಲ್ಲಿ ಫ್ರಂಟ್ ಇದನ್ನು ಕಟ್ ಮಾಡ್ಕೊಂಬಿಡಿ. ಹಾಗೆ ಒಂದು ರೌಂಡ್ ಸರ್ಕಲ್ನ ತೊಗೊಂಡು ಇದನ್ನೆಲ್ಲ ಈ ಥರ ಬ್ಯಾಕ್ ಸೈಡ್ ಇಟ್ಕೊಂಡು ಸ್ಟಾಪ್ಲರ್ ಪಿನ್ ತೊಗೊಂಡು ಈ ಥರ ಪಿನ್ ಮಾಡ್ಕೊಂಬಿಡಿ. ಒಂದೊಂದೇ ಲೀಫ್ನ ಸುತ್ತ ಒಂದೊಂದೇ ಇಟ್ಕೊಂಡು ಈ ಥರ ಪಿನ್ ಮಾಡ್ಕೊತಾ ಬನ್ನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಒಂದು ರೂಪಾಯಿನೂ ದುಡ್ಡು ಖರ್ಚಿಲ್ದೇ ನೀವೇ ನಿಮ್ಮ ಮನೇನ ಈಸಿಯಾಗಿ ಡೆಕೋರೇಟಿವ್ನ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಮ್ಯಾಂಗೋ ಲೀಫ್ ಅಂತೂ ಇವಾಗ ತುಂಬ ಸಿಗುತ್ತೆ ನೋಡಿ. ಈ ಥರ ಒಂದೇ ಸುತ್ತ ಒಂದೊಂದೇ ಪಿನ್ ಮಾಡ್ಕೊಳ್ಳಿ. ಒಂದು ಸರ್ಕಲ್ ಆದ ನಂತರ ಫುಲ್ ಲಾಸ್ಟಲ್ಲೂ ಪಿನ್ ಮಾಡಿ. ನೀವು ಗ್ಲೂ ಸ್ಟಿಕ್ ತೊಗೊಂಡು ಈ ಥರ ಗ್ಲೂ ಗನ್ ತೊಗೊಂಡು ಒಂದೊಂದೇ ಫ್ಲವರ್ಸ್ನ ಆ ವೈಟ್ ಫುಲ್ ಕವರ್ ಆಗೋವರೆಗೂ ಫ್ಲವರ್ಸ್ನ ಪೇಸ್ಟ್ ಮಾಡ್ಕೊಳ್ಳಿ. ಗ್ಲೂನಾದರೂ ತೊಗೋಬೋದು, ಇಲ್ಲ ಗ್ಲೂ ಸ್ಟಿಕ್ಕಾದ್ರು ತೊಗೋಬೋದು, ಇಲ್ಲ ಡಬಲ್ ಸೈಡ್ ಟೇಪ್ ಆದರೂ ತೊಗೊಂಡು ಈಸಿಯಾಗಿ ಈ ಥರ ಫುಲ್ ವೈಟ್ ಎಲ್ಲ ಕವರ್ ಆಗೋ ಥರ ಅದನ್ನು ಫ್ಲವರ್ಸ್ ಎಲ್ಲ ಕವರ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಇದನ್ನು ಫ್ರಂಟ್ ಡೋರ್ಗಾದರೂ ಹಾಕೋಬೋದು, ಪೂಜಾ ಡೋರ್ಗೆ ಹಾಕೋಬೋದು. ಅದರ ನಂತರ ನೆಕ್ಸ್ಟ್ ಈಗ ತ್ರೀ ಲೀಫ್ನ ಮತ್ತೆ ತೊಗೊಂಡು ಈಗ ಈ ಥರ ಕೆಳಗಡೆ ಜಾಯಿನ್ ಮಾಡ್ಕೊಳ್ಳಿ. ಒಂಥರ ಫ್ಲವರ್ ಬೊಕ್ಕೆ ಕಾಣಿಸುತ್ತಲ್ಲ, ಆ ಥರ ಕಾಣಿಸುತ್ತೆ. ತುಂಬ ಚೆನ್ನಾಗಿರುತ್ತೆ. ಬ್ಯಾಕ್ ಸೈಡು ನೀವು ಡಬಲ್ ಸೈಡ್ ಟೇಪ್ ತೊಗೊಂಡು ಈ ಥರ ಹಾಕ್ಕೊಂಡು ನೋಡಿ, ಪೂಜಾ ಡು ರೂಮ್ಗೆ ಹಾಕ್ಕೊಂಡಿದ್ದೀನಿ ನಾನು. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇನ್ನೊಂದು ಹೇಳ್ಕೊಡ್ತೀನಿ ನೋಡಿ, ಈ ಥರನೂ ನೀವು ಫ್ರಂಟ್ ಡೋರ್ಗೆ ಮಾಡ್ಕೊಬೋದು, ತೋರಣ ಥರ ಕಾಣಿಸುತ್ತೆ. ನಾಲ್ಕು ದಿಕ್ಕಿಗೂ ಈ ಥರ ಲೀಫ್ಗಳನ್ನ ಜಾಯಿನ್ ಮಾಡಿಕೊಂಡು ಅದನ್ನು ಸರ್ಕಲ್ ಟೈಪಲ್ಲಿ ಈ ಥರ ಮಾಡ್ಕೊಳ್ಳಿ. ಮತ್ತೊಂದು ಪಿನ್ ಮಾಡ್ಕೊಳ್ಳೋಣ. ಮತ್ತೊಂದು ಲೀಫ್ ತೊಗೊಂಡು ನೋಡಿ ಈ ಥರ ಹಾಫ್ವರೆಗೂ ಕಟ್ ಮಾಡ್ಕೊಳ್ಳಿ. ಆ ಮಧ್ಯೆ ಇರೋದು ಹಾಗೇ ಇರಲಿ, ಅದನ್ನು ಮತ್ತೆ ಈ ಥರ ತಿರ್ಸ್ಕೊಳ್ಳಿ. ಒಳಗಡೆಯಿಂದ ಈ ಥರ ತೊಗೊಂಡು ಅದು ಲೀಫ್ನ ತಿರುಗಿಸ್ಕೊಳ್ಳಿ. ಈ ಥರ ಉಲ್ಟಾ ಮಾಡ್ಕೊಳ್ಳಿ, ಈ ಕಡೆ ಒಂದು ಎಳ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಇದನ್ನು ಲೇಯರ್ ಥರ ಕಾಣಿಸುತ್ತೆ.
ಅದರೊಳಗಡೆಯಿಂದ ಇನ್ನೊಂದು ಹೂವು ಇಟ್ಕೊಳ್ಳೋಣ. ಈಗ ಒಂದು ಒಳಗಡೆಯಿಂದ ಒಂದು ಹೂವು ಸೇರಿಸ್ಕೊಳ್ಳಿ. ಅದನ್ನು ಸೇರಿಸಿ ಇನ್ನೊಂದು ಸ್ಟ್ಯಾಪ್ಲರ್ ಮಾಡ್ಕೋಬೋದು. ಈ ಥರ ಪಿನ್ ಮಾಡ್ಕೊಳ್ಳಿ. ಮತ್ತು ಲೀಫ್ಗಳನ್ನ ತೊಗೊಂಡು ಈ ಥರ ಉದ್ದಾಗಿ ಸರ್ಕಲ್ ಮಾಡ್ಕೊಳ್ಳೋಣ. ನಿಮ್ಗೆ ಎಷ್ಟು ಲೀಫ್ ಬೇಕೋ ಅಷ್ಟು ಲೀಫ್ನ ಜಾಯಿನ್ ಮಾಡ್ಕೊಳ್ಳಿ. ಈಗ ನಾನು ಒಂದು ಫೈವ್ ಸಿಕ್ಸ್ ಲೀಫ್ನ ಹಾಕ್ಕೊಂಡು ಈ ಥರ ಪಿನ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಲೀಫ್ಗಳನ್ನ ಒಂದೊಂದೇ ಒಂದೊಂದೇ ಒಂದರೊಳಗಡೆಯಿಂದ ಒಂದನ್ನು ಹಾಕ್ಕೊಂಡು ಈ ಥರ ಜೋಡಿಸ್ಕೊಳ್ಳೋಣ. ನಿಮ್ಮದು ಬಾಗಿಲು ತೋರಣ ಎಷ್ಟುದ್ದ ಬೇಕು ನಿಮಗೆ ಅಷ್ಟುದ್ದನ್ನು ಕಟ್ಕೋಬೋದು. ನನಗೆ ಮನೆ ಮುಂದೆಗಡೆನೇ ಮಾವಿನ ಮರ ಇರೋದ್ರಿಂದ ನನಗೆ ಈಸಿಯಾಗಿ ಮ್ಯಾಂಗೋ ಲೀಫ್ ಸಿಕ್ತು, ಅದಕ್ಕೆ ನನಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇಷ್ಟ ಆದರೆ ನೀವು ಮಾಡ್ಕೊಳ್ಳಿ, ಈಸಿಯಾಗಿ ಮಾಡ್ಕೋಬೋದು, ತುಂಬ ಡೆಕೋರೇಟಿವ್ ಆಗಿ ಕಾಣಿಸುತ್ತೆ. ನ್ಯೂ ಮೆಥಡ್, ನೀವು ಟ್ರೈ ಮಾಡಿ. ಯಾವಾಗಲೂ ತೋರಣನೇ ಕಟ್ತಿರ್ತೀರ, ಈ ಥರನೂ ಟ್ರೈ ಮಾಡಿ, ತುಂಬ ಡೆಕೋರೇಟಿವ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಅನ್ನೋ ಥರ ಒಂದು ಥ್ರೆಡ್ ಹಾಕಿ ಅದನ್ನು ಟ್ಯಾಗ್ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಬಾಗಿಲಿಗೆ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ನೋಡಿ. ಹೀಗೆ ಮಾಡಿಕೊಂಡು ನಾನೀಗ ಈ ಥರ ಬಾಗಿಲಿಗೆ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ.